ಪಂಜಾಬ್ ಗುಜರಾತ್ ಗೆದ್ದ ನಂತರ ಆರ್ ಸಿ ಬಿ ತಂಡಕ್ಕೆ ಓಡಿತು ಬಂಪರ್ ಲಾಟ್ರಿ ಹೇಗಿದೆ ಹೊಸ ಪಾಯಿಂಟ್ಸ್ ಟೇಬಲ್ ನಮ್ಮ ಆರ್ ಸಿ ಬಿ ತಂಡ ಸಕ್ಕತ್ತಾಗಿ ಆಡಿ ಇವಾಗ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದೆ ಬೆಂಕಿಯಾಗಿ ಆಡಿದ್ದಾರೆ ಗುರು ಅಂತ ಹೇಳ್ಬೋದು ಫಸ್ಟ್ ಮ್ಯಾಚು ಪಂಜಾಬ್ ತಂಡ ಗೆದ್ದಿದ್ರೆ ಸೆಕೆಂಡ್ ಮ್ಯಾಚು ಎರಡರಲ್ಲೂ ಕೂಡ ಸೆಂಚುರಿ ಬಂತು ಮೊದಲು ಕೆ ಎಲ್ ಜುಲ್ ಸೆಂಚುರಿ ಹೊಡೆದ್ರೆ ಸಾಯಿ ಸುದರ್ಶನ್ ಸೆಂಚುರಿ ಹೊಡೆದು ಜಿಟಿ ಪಂದ್ಯವನ್ನು ಗೆಲ್ಲಿಸಿದ್ದಾರೆ ಈಗ ಹೊಸ ಪಾಯಿಂಟ್ಸ್ ಟೇಬಲ್ ಈ ರೀತಿ ಇದೆ ನಂಬರ್ ಒನ್ ಜಿ ಟಿ ಕ್ವಾಲಿಫೈ ಆಗಿದ್ದಾರೆ ಆರ್ ಸಿಬಿನೂ ಕೂಡ ಕ್ವಾಲಿಫೈ ಆಗಿದೆ ಕ್ವೀಸ್ ಸಿಂಬಲ್ ಬಂದಿದೆ ಬೆಂಕಿ ಪಂಜಾಬ್ ಕಿಂಗ್ಸ್ ತಂಡ ಅವರು ಕೂಡ ಕ್ವಾಲಿಫೈ ಆಗಿದ್ದಾರೆ ಮುಂಬೈ ಇಂಡಿಯನ್ಸ್ ನಂಬರ್ ನಾಲ್ಕನೇ ಸ್ಥಾನದಲ್ಲಿದ್ದಾರೆ ಡಿ ಆಲ್ಮೋಸ್ಟ್ ಎಲಿಮಿನೇಟೆಡ್ ಕೆ ಆರ್ ಎಲಿಮಿನೇಟೆಡ್ ಎಲ್ ಎಚ್ ಜಿ ಎಲಿಮಿನೇಟೆಡ್ ಎಚ್ ಎಲಿಮಿನೇಟೆಡ್ ಆರ್ ಆರ್ ಎಲಿಮಿನೇಟೆಡ್ ಸಿ ಎಸ್ ಕೂಡ ಎಲಿಮಿನೇಟ್ ಆಗಿದೆ ಆರ್ ಸಿ ಬಿ ತಂಡಕ್ಕೆ ಬಂಪರ್ ಲಾಟರಿ ಎಲ್ಲಪ್ಪ ಹೊಡಿತು ಅಂದ್ರೆ ಜಿ ಟಿ ಗೆದ್ದ ನಂತರ ಹೊಡಿತು ಆರ್ ಸಿ ಬಿಗೆ ಗೆ ಕ್ಯೂ ಸಿಂಬಲ್ ಬಂದಿದೆ ಆದ್ರೆ ನಾವು ನಂಬರ್ ಒನ್ ನಂಬರ್ ಟು ಫಿನಿಶ್ ಮಾಡಬೇಕು ಎರಡಕ್ಕೆ ಎರಡು ಪಂದ್ಯ ಗೆಲ್ಲಬೇಕು ಒಂದು ಲಕ್ನೋ ಮೇಲಿದೆ ಒಂದು ಆರ್ ಎಸ್ ಮೇಲಿದೆ ಎರಡಕ್ಕೆ ಎರಡು ಗೆದ್ದರೆ ಆರ್ ಸಿ ಬಿ ತಂಡ ಆರಾಮಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತೆ ಕ್ವಾಲಿಫೈಯರ್ ಒನ್ ಆಡುತ್ತೆ ಇದು ಐ ಪಿ ಎಲ್ನ ನ ಹೊಸ ಪಾಯಿನ್ಸ್ಟೇಬಲ್ ಅರವತ್ತು ಪಂದ್ಯ ಆದ ನಂತರ ಸಿ ಎಸ್ ಕೆ ರಾಜಸ್ಥಾನ್ ರಾಯಲ್ಸ್ ಆರ್ ಎಚ್ ಲಖನೌ ಕೆ ಆರ್ ಡೆಲ್ಲಿ ಐ ಪಿ ಎಲ್ ಇಂದ ಎಲಿಮಿನೇಟ್ ಆಗಿದೆ ಇದು ಇವತ್ತಿನ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ನನೆಯ ಪಂದ್ಯದಲ್ಲಿ ಜಿ ಟಿ ಬೆಂಕಿಯಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿರೋದ್ರಿಂದ ಕ್ವಾಲಿಫೈಯರ್ ಒನ್ ಮ್ಯಾಚು ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋ ಆಗಿದ್ರೆ ಲೈಕ್ ಮಾಡಿ ನೀವು ಆರ್ ಸಿ ಬಿ ಅಭಿಮಾನಿಗಳಾದರೆ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ